ಅದು ಯಾಕೋ ಏನೋ ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಮನಸ್ಥಿತಿ ಇಷ್ಟು ಅಂದರೆ ಇಷ್ಟು ವೀಕ ಅನ್ನೋ ಪ್ರಶ್ನೆ ಪದೇ ಪದೇ ಹುಟ್ಕೊಳ್ಳುವಂತ ಮಾಡ್ತಾ ಇದೆ. ಯಾಕೆ ಅಂತ ಅಂದರೆ ಓದಲ್ಲ ಅಂತ ಹೇಳಿ ಓರ್ವ ವಿದ್ಯಾರ್ಥಿನಿಯನ್ನು ತಂದೆ ತಾಯಿಗಳು ಬೈದಿದ್ದಾರೆ. 10ನೇ ಕ್ಲಾಸ್ ವಿದ್ಯಾರ್ಥಿನಿ ಯಾಕೆ ಸೂಸೈಡ್ ಮಾಡ್ಕೊಂಡ್ಬಿಡ್ಬೇಕಾ? 2ನೇ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಫೇಲ್ ಆಗೋ ಭಯದಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಈ ವಿದ್ಯಾರ್ಥಿನಿ. ನೀನು ಓದಲ್ಲ ಓದಲ್ಲ ಅಂತ ಹೇಳಿ ತಂದೆ ತಾಯಿಗಳು ಬೈತಾ ಇರ್ತಾರೆ. ಎಲ್ಲ ಮಕ್ಕಳಿಗೂ ಕಾಮನ್ ಅದು. ತಂದೆ ತಾಯಿಗಳು ಬೈತಾರೆ ಅಂತ ಹೇಳಿ ಸಾಯ್ತಾ ಹೋದರೆ ಇಲ್ಲಿ ಯಾರೂ ಮಕ್ಕಳೇ ಇರಲ್ಲ ಅನಿಸುತ್ತೆ. ಈಕೆ 10ನೇ ತರಗತಿ ಓದ್ತಾ ಇದ್ದಂಥ ವಿದ್ಯಾರ್ಥಿನಿ ಬುದ್ಧಿವಾದ ಹೇಳಿದ್ದಕ್ಕೆ, ಓದ್ಕೋ ಅಂತ ಹೇಳಿದ್ದಕ್ಕೆ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. 2ನೇ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಫೇಲ್ ಆಗೋ ಭಯದಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಈಕೆ. Chikmagalur ಇನ Kadur ತಾಲೂಕಿನ ಗ್ರಾಮವೊಂದರಲ್ಲಾಗಿರುವಂಥ ಘಟನೆ. ವಿದ್ಯಾರ್ಥಿನಿ ಮನೆಗೆ ಹೋಗಿ ಬುದ್ಧಿ ಹೇಳಿದ್ದ ಬಿಇಒ ಬುದ್ಧಿವಾದದ ನಂತರ ವಿದ್ಯಾರ್ಥಿನಿ ಮಂಕಾಗಿ ಹೋಗಿದ್ದರು. ಕೀಲು ನೋವು, ಉಳುಕಿನ ಮಾತ್ರೆ ನುಂಗಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾಳೆ. ಜನವರಿ 28ರಂದು ರಾತ್ರಿ ಮಾತ್ರೆ ಸೇವಿಸಿದ್ದ ಬಾಲಕಿ ಕೂಡಲೇ Kadur ಆಸ್ಪತ್ರೆಗೆ ಪೋಷಕರು ಆಕೆಯನ್ನು ದಾಖಲಿಸ್ತಾರೆ. ನಂತರ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ವಿದ್ಯಾರ್ಥಿನಿ ಸಾವನ್ನಪ್ಪಿದ್ದಾಳೆ. ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ವಿದ್ಯಾರ್ಥಿನಿ ಸಾವನ್ನಪ್ಪಿರೋದು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ Chikmagalur ರಿಪೋರ್ಟರ್ ಭರತ್ ಕುಮಾರ್ ಸಂಪರ್ಕದಲ್ಲಿದ್ದಾರೆ. ಭರತ್, ಯಾವಾಗ ಆಗಿರುವಂಥ ಘಟನೆ ಇದು? ಅಂದರೆ ಕೇವಲ ಅದೇ ಕಾರಣನ, BEO ಬಂದು ಬುದ್ಧಿವಾದ ಹೇಳಿದ್ದೇ ಕಾರಣನ?
ರಾಮ್, ಏನು 10ನೇ ತರಗತಿ ವ್ಯಾಸಂಗ ಮಾಡ್ತಿದ್ದಂತಹ ವಿದ್ಯಾರ್ಥಿ ಮೂವರುಗಳು ಆತ್ಮಹತ್ಯೆ ಮಾಡ್ಕೊಂಡಿರುವಂತಹ ಒಂದು ಘಟನೆ ಏನು Chikmagalur ಜಿಲ್ಲೆಯ Kadur ತಾಲೂಕಿನ ಗ್ರಾಮವೊಂದರಲ್ಲಿ ನಡೆದಿರ್ತಕ್ಕಂಥದ್ದು. ಏನು ಆಕೆ ವಿದ್ಯಾರ್ಥಿನಿ ಏನು 10ನೇ ತರಗತಿಯನ್ನ ವ್ಯಾಸಂಗ ಮಾಡಿರ್ತಾಳೆ. ಈ ಸಂದರ್ಭದಲ್ಲಿ ಮೊದಲ ಪರೀಕ್ಷೆಯಲ್ಲಿ ಸುಮಾರು 500ಕ್ಕೆ 93 ಮಾರ್ಕ್ ಅನ್ನ ಪಡೆದುಕೊಂಡಿರ್ತಾಳೆ. ಸೊ ಈ ವಿಚಾರವಾಗಿ BO ಅವರ ಮನೆಗೆ ತೆರಳಿ ಕೆಲವೊಂದು ಬುದ್ಧಿವಾದವನ್ನ ಹೇಳಿರ್ತಾರೆ. ನೀನು ಮುಂದಿನ ಒಂದು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕವನ್ನು ಗಳಿಸಿ ಪಾಸ್ ಆಗ್ಬೇಕು, ಜೊತೆಗೆ ಈ ಬಾರಿ ತೆಗೆದುಕೊಂಡ್ರೆ ಪಾಸ್ ಆಗೋದು ಕಷ್ಟ, ಹಾಗಾಗಿ ಚೆನ್ನಾಗಿ ಓದ್ಬೇಕು ಅಂತಕ್ಕಂಥ ರೀತಿಯಲ್ಲಿ ಬುದ್ಧಿವಾದವನ್ನ ಹೇಳಿರ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಕೂಡ ಇದೆ. ಇದಾದ ನಂತರದಲ್ಲಿ ಆಕೆ ಆ BO ಏನು ಬಂದು ಹೋದಂತ ನಂತರದಲ್ಲಿ ಆಕೆ ಸಾಕಷ್ಟು ಮಂಕಾಗಿರ್ತಾಳೆ. ಜೊತೆಗೆ ಮನೆಯವರೊಂದಿಗೂ ಕೊಂಚ ಮಾತು ಕಡಿಮೆಯನ್ನ ಮಾಡಿರ್ತಾಳೆ. ಇದಾದ ನಂತರದಲ್ಲಿ ಏನು ಆಕೆಗೆ ಬಹಳಷ್ಟು ಕಾಡ್ತಿದ್ದ ಕೊರಗು ಅಂದ್ರೆ ಏನು ಎರಡನೇ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೂಡ ಫೇಲ್ ಆಗ್ಬೋದಾ ಅಂತಕ್ಕಂಥ ಒಂದು ಭಯ ಕೂಡ ಕಾಡ್ತಿತ್ತು ಅಂತಕ್ಕಂಥ ಒಂದು ಮಾಹಿತಿ ಕೂಡ ಇದೆ. ಅದಾದ ನಂತರದಲ್ಲಿ ಏನು ಜನವರಿ 28ರಂದು ಆಕೆ ಮನೆಯಲ್ಲಿ ಇದ್ದಂತಹ ಏನು ಉಳುಕು ಮತ್ತು ಏನು ಕೀಲು ನೋವಿಗೆ ಸಂಬಂಧಪಟ್ಟಂತಹ ಮಾತ್ರೆಗಳನ್ನ ಸೇವಿಸಿರ್ತಾಳೆ. ಅದಾದ ನಂತರದಲ್ಲಿ ಆ ವಿಚಾರ ತಿಳಿದಂತಹ ಮನೆಯವರು ಆಕೆಯನ್ನ ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಒಂದು ಚಿಕಿತ್ಸೆಯನ್ನು ನೀಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಅಲ್ಲಿನ ಆಸ್ಪತ್ರೆಯ ವೈದ್ಯರು ಏನು ಶಿವಮೊಗ್ಗಕ್ಕೆ ಕರೆದುಕೊಂಡು ಹೋಗುವಂತೆ ತಿಳಿಸ್ತಾರೆ. ಅದಾದ ನಂತರ ಅಲ್ಲಿಗೆ ನೇರವಾಗಿ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಆದ್ರೆ ಅಲ್ಲಿ ಆಕೆ ಸಾವು ಬದುಕಿನ ನಡುವೆ ಹೋರಾಟ ನಡೆಸಿದಂತಹ ವಿದ್ಯಾರ್ಥಿನಿ ಇಂದು ಆಕೆ ಮೃತಪಟ್ಟಿರ್ತಾಳೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು Kadur ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಗಾಗಿ ಒಂದು ಘಟನೆ ನಡೆದಿದ್ದು, ಸೊ ಪೋಷಕರು ಯಾವುದೇ ಒಂದು ದೂರನ್ನು ನೀಡಿಲ್ಲ ಸದ್ಯಕ್ಕೆ. ಅದಾದ ನಂತರದಲ್ಲಿ ಪೊಲೀಸರು ಕೂಡ ಒಂದು ವಿಡಿಯೋ ಪ್ರಕರಣವನ್ನ ದಾಖಲು ಮಾಡ್ಕೊಳ್ತಾರೆ. ಅದಾದ ನಂತರದಲ್ಲಿ ಪ್ರಕರಣದ ಒಂದು ತನಿಖೆ ನಡೆಸ್ತಾರೆ. ಇದಕ್ಕೆ ನಿಖರವಾದ ಕಾರಣವೇನು, ಆಕೆ ಬೇರೆ ಯಾವ್ದಾದ್ರು ಕಾರಣಗಳಿತ್ತ ಅಥವಾ BO ಅವರು ತೆರಳಿ ಬುದ್ಧಿವಾದಕ್ಕೆ ಇಳಿದಕ್ಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ಲಾ ಅಥವಾ ಬೇರೆ ಯಾವ್ದಾದ್ರು ಸಮಸ್ಯೆಗಳಿಂದ ಹಾಗೆ ಆತ್ಮಹತ್ಯೆಗೆ ಶರಣಾದ್ಲಾ ಅಂತಕ್ಕಂಥ ವಿಚಾರದಲ್ಲಿ ಪೊಲೀಸರು ಕೂಡ ಒಂದು ತನಿಖೆಯನ್ನು ನಡೆಸಬೇಕಾಗ್ತದೆ. ಆ ತನಿಖೆ ನಂತರ ಈ ಒಂದು ಪ್ರಕರಣದ ಸತ್ಯಾಸತ್ಯತೆ ಹೊರಬರಬೇಕಾಗಿದೆ. ರಾಮ್.
Thank you Bharat ತಮ್ಮೆಲ್ಲ ಮಾಹಿತಿಗಾಗಿ.